ಗಳಿಗೆಲ್ಲ ನೀರು ತುಂಬಿಸೋದು. ಈ ವರ್ಷದಲ್ಲಿ ನಾವು ಒಟ್ಟಿಗೆ 2580 ಕೆರೆಗಳಷ್ಟು ಗುರಿ ಇಟ್ಕೊಂಡಿದ್ದೀವಿ ಟೋಟಲ್ ಕೆರೆ ತುಂಬಿಸೋದು. ಈಗಾಗಲೇ LI ಸ್ಕೀಮ್ಗಳ ಮುಖಾಂತರ ತುಂಬ್ತಾ ಇದ್ದಾರೆ, ಲಿಫ್ಟ್ ಇರಿಗೇಷನ್ ಮುಖಾಂತರ, ಕಾವೇರಿಯಿಂದ, ಕೃಷ್ಣದಿಂದ, ತುಂಗಭದ್ರಗಳಿಂದ, ಬೇರೆ ಬೇರೆ ನೇತ್ರಾವತಿಯಿಂದ, ಭೀಮಾ ನದಿಯಿಂದ, ಎಲ್ಲೆಲ್ಲಿ ನದಿಗಳಿದಾವೆ ನದಿಗಳಿಂದ ನಮ್ಮ ಕೆರೆಗಳಿರ್ಬೋದು ಮತ್ತು ಬೇರೆ ಡಿಪಾರ್ಟ್ಮೆಂಟ್ ಕೆರೆಗಳು, ಮೇಜರ್ ಇರಿಗೇಷನ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಕೆರೆಗಳಿರ್ಬೋದು, ಆ ಲೈನಲ್ಲಿ ಬಂದಿರತಕ್ಕಂಥ ಎಲ್ಲ ಕೆರೆಗಳು ತುಂಬ್ತಾರೆ.
ಹಾಂ ಹಾಂ ಹ್ಞೂ. ಸಣ್ಣ ನೀರಾವರಿ ಇಲಾಖೆಯಿಂದ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಕೆರೆಗಳನ್ನು ಈಗ ಆಲ್ರೆಡಿ ತುಂಬಿಸಿರಿ ಅಥವಾ ಇನ್ನೂ ಪ್ರೋಗ್ರೆಸ್ನಲ್ಲಿ ಇದೆ ಸರ್?
ಈಗ LI schemes ನಮ್ದು ಏನು ಭಾಳ ಲಾಂಗ್ ಪೆಂಡಿಂಗ್ ಇದೆ 6-6 ವರ್ಷದಿಂದ, ಅವು ಕಂಪ್ಲೀಟ್ ಆದರೆ ಮಾತ್ರ ಈ ತುಂಗಭದ್ರಗಳಿಂದ ಕೊಪ್ಪಳ, ಯಲಬುರ್ಗ ಹೋಗ್ತಕ್ಕಂಥ ಒಂದು ಸ್ಕೀಮ್ ನಡೀತಾ ಇದೆ. ಇನ್ನೊಂದು ಸ್ಕೀಮು ಕುಷ್ಟಗಿಲಿಂದ ಹೋಗ್ತಕ್ಕಂಥ ಸ್ಕೀಮ್ ನಡೀತಾ ಇದೆ.
ಹಾಂ
ಮತ್ತೊಂದು ಮಸ್ಕಿ ಕ್ಷೇತ್ರ ಬರ್ತಕ್ಕಂಥ ಸ್ಕೀಮ್ ನಡೀತಾ ಇದೆ.
ಹಾಂ
ಅವೆಲ್ಲ ಕಂಪ್ಲೀಟ್ ಆದರೆ ನಮಗೆ ಸೈಜಬಲ್ ಆಗಿ ಮಾಡಲಿಕ್ಕೆ ಆಗ್ತದೆ.
ಸರಿ.
ಅವೆಲ್ಲ ಈ ಲಾಸ್ಟ್ ಟೈಮ್ ನಾವು ಹೋಗಿ ವಿಸಿಟ್ ಮಾಡಿ ಎಲ್ಲ ಇದು ಮಾಡಿ ಮಾರ್ಚ್ 31st complete ಮಾಡ್ಬೋದು ಆ ಮೂರು ಪ್ರಾಜೆಕ್ಟ್. ಈ ಭಾಗದಲ್ಲಿರೋ ಮೂರು ಮೇಜರ್ ಇರೋದು. ಈಗ ಹೊಸದಾಗಿ ನಾವು ತುಂಗಭದ್ರಲ್ಲಿ ಸ್ಯಾಂಕ್ಷನ್ ಮಾಡೋದೆಲ್ಲ ಈ ವರ್ಷದಲ್ಲಿ ಮಾಡಿದ್ವಿ, ಅವೆಲ್ಲ ನೆಕ್ಸ್ಟ್ ಇಯರ್ಗೆ ಬರ್ತಾರೆ. ಹಾಗಾಗಿ ಈಗ ಪ್ರಯಾರಿಟಿ ಕೊಟ್ಟಿವಿ. ಪ್ರಯಾರಿಟಿ ಪ್ರಕಾರ ಉಳಿದಂಥ ಚೆಕ್ ಡ್ಯಾಮ್ಸು ಮತ್ತೊಂದು ಕಿಂಡೀಸು ಬ್ಯಾರೇಜಸ್ ಎಲ್ಲ ನಡೀತಾ ಇದ್ದಾವೆ. ನಮಗೆ ಕೆರೆಗಳಿಗೆ ಎಲ್ಲಿ ನ್ಯಾಚುರಲ್ ಆಗಿ ಮಳೆ ಬರ್ತದೋ ಈ ವರ್ಷದಲ್ಲಿ ಎಲ್ಲ ಕಡೆ ಎಲ್ಲ ಕೆರೆಗಳಲ್ಲಿ 60ರಿಂದ 90% ನೀರು ನಿಂತಿದೆ, ತಾನಾಗಿ ಬಂದಿರ್ತದೆ. ಇದ್ರ ಜೊತೆಯಲ್ಲಿ ಬರಗಾಲ ಬಂದ ಸಂದರ್ಭದಲ್ಲಿ ತೊಂದರೆ ಆಗ್ತದೆ. ಹಾಗಾಗಿ ನಾವು ಈ LI ಸ್ಕೀಮ್ಗಳು ಮಾಡ್ತಾಯಿದ್ದೀವಿ. LI ಸ್ಕೀಮ್ಗಳು ಮಾಡಿದ್ರೆ ನಮಗೆ ಬರ್ಡನ್ ಭಾಳ ಜಾಸ್ತಿ ಆಗುತ್ತೆ ಸರ್ಕಾರಕ್ಕೆ.
ಹೌದು.
LI scheme ಮಾಡಬೇಕು, ಪ್ರತಿ ತಿಂಗಳ ಕರೆಂಟ್ ಪವರ್ ಚಾರ್ಜಸ್ ಕಟ್ಟಬೇಕು, ಅದು ಮತ್ತೆ ಮೇಂಟೆನೆನ್ಸ್ ಮಾಡಬೇಕು.
ಎಸ್. ಸರಿ.
ಎಲ್ಲ ಯಾರು 1 ರೂಪಾಯಿ ಕೊಡಲ್ಲ.
ಹೌದು.